ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನ ಇದೇ ಆಗಸ್ಟ್ ಹದಿನಾರನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ ನೂರ ತೊಂಬತ್ತೊಂಬತ್ತು ರೂಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನ ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ. ಧರ್ಮಸ್ಥಳದ ಮಂಜುನಾಥೇಶ್ವರನ ಅಪಮಾನ ಮಾಡಲು ಎಡಪಂಥೀಯವರು ಪ್ರಯತ್ನಿಸುತ್ತಿದ್ದಾರೆ. ಪೂಜ್ಯ Venerendra Hegde ಅವರಿಗೆ ಅವಮಾನಿಸಲು ಸಂಚು ರೂಪಿಸಿದ್ದಾರೆ ಎಂದು ಆರೋಪಿಸಿ ಶಿವಮೊಗ್ಗದಲ್ಲಿ ಮಾಜಿ ಡಿಸಿಎಂ ಕೆ.ಎಸ್. ಈಶ್ವರಪ್ಪ ಹೇಳಿದರು. ಶಿವಮೊಗ್ಗದ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಧರ್ಮಸ್ಥಳ ಭಕ್ತಾಭಿಮಾನಿಗಳ ವೇದಿಕೆ ವತಿಯಿಂದ ನಡೆದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಯಾವುದೇ ಎಡಪಂಥೀಯವರಾಗಲಿ, ಯಾವುದೇ ಅನಾಮಿಕ ಆಗಲಿ, ಧರ್ಮ ವಿರೋಧಿಗಳಾಗಿರಲಿ, ಅವರ ಪ್ರಯತ್ನ ಯಶಸ್ವಿಯಾಗಲ್ಲ. ಧರ್ಮಸ್ಥಳದ Venerendra Hegde ಅವರಿಗೆ ನ್ಯಾಯ ಸಿಗುತ್ತೆ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗೆ ಪ್ರಪಂಚದೆಲ್ಲೆಡೆ ಗೌರವವಿದೆ. ಈ ಗೌರವ ತೆಗೆಯಲು ಯಾವುದೇ ಎಡಪಂಥೀಯವರ ಮತ್ತು ಧರ್ಮ ವಿರೋಧಿಗಳ ಕೈಯಲ್ಲೂ ಆಗುಲ್ಲ ಎಂದು ತಿಳಿಸಿದರು.
ಮಂಜುನಾಥೇಶ್ವರನ ಅಪಮಾನ ಮಾಡೋದಕ್ಕೆ ಎಡಪಂಥೀಯರು ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ.
ಪೂಜ್ಯ ವೀರೇಂದ್ರ ಹೆಗ್ಡೆ ಅವರಿಗೆ ಅಪಮಾನ ಮಾಡೋಂಥ ಪ್ರಯತ್ನವನ್ನು ಕೂಡ ನಡೆಸ್ತಾ ಇದ್ದಾರೆ. ಯಾವುದೇ ಎಡಪಂಥಿ ಏನಾಗಲಿ, ಯಾವುದೇ ಅನಾಮಿಕ ಆಗಲಿ, ಅವ್ರು ಯಾರೇ ಧರ್ಮ ವಿರೋಧಿಗಳಾಗಲಿ, ಅವ್ರು ಯಾವುದೇ ಪ್ರಯತ್ನ ಯಶಸ್ವಿ ಆಗಲ್ಲ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರಿಗೆ ನ್ಯಾಯ ಇದ್ದೇ ಇದೆ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಇಡೀ ಪ್ರಪಂಚದಲ್ಲಿ ಗೌರವ ಇದೆ, ಹಿಂದೂ ಧರ್ಮಕ್ಕೆ ಗೌರವ ಇದೆ. ಈ ಗೌರವವನ್ನು ಕ- ಕ- ತೆಗೆಯೋದಕ್ಕೆ ಯಾವುದೇ ಎಂಡ ಎಡಪಂಥೀಯರ ಕೈ ಆಗಲ್ಲ, ಯಾವುದೇ ಧರ್ಮ ವಿರೋಧಿಗಳ ಕೈಯಲ್ಲೂ ಆಗಲ್ಲ. ಇದು ತುಂಬ ಸ್ಪಷ್ಟವಾಗಿ ನಿನ್ನೆ ತಾನೇ ತೀರ್ಮಾನ ಮಾಡಿ ಇಷ್ಟು ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರಿದ್ದು ತುಂಬ ಸಂತೋಷ. ಇದೆಲ್ಲ ಜಾತಿ, ಎಲ್ಲ ಪಕ್ಷದ ನಾಯಕರು ಇಲ್ಲಿ ಸೇರೋದು ನಿಜಕ್ಕೂ ಮೆಚ್ಚಬೇಕಾದ್ದೇ. ಇದು ತುಂಬ ಸ್ಪಷ್ಟ. ಇವತ್ತು ನಾವು ಇವತ್ತು ಸ್ಪಷ್ಟವಾಗಿ ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಸಿದ್ದರಾಮಯ್ಯನವರಿಗೆ ಮತ್ತು ಪರಮೇಶ್ವರ್ಗೆ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಇನ್ನು ಸಾಕು. ಇನ್ನು ಎಸ್ ಐ ಟಿ ಒಳ್ಳೆ ಕೆಲಸ ಮಾಡಿದೆ, ಒಳ್ಳೆ ತನಿಖೆ ನಡೆಸ್ತಾ ಇದ್ದಾರೆ ಪ್ರಾಮಾಣಿಕ ಅಧಿಕಾರಿಗಳು. ನಾನು ಯಾವುದೇ ಕಾರಣಕ್ಕೂ ಕೂಡ ಎಸ್ ಐ ಟಿ ಅವ್ರ ಬಗ್ಗೆ ನಾನು ಅನುಮಾನ ಕೂಡ ಮಾಡಲ್ಲ, ತುಂಬ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಆದರೆ ಅವ ಅನಾಮಿಕ ಅನ್ನೋನು ನೂರು ಹೆಣವನ್ನು ಹೂತಾಕಿದ್ದೀನಿ, ಸಾವಿರ ಹೆಣವನ್ನು ಹೂತಾಕಿದ್ದೀನಿ, ಫಾರೆಸ್ಟ್ ಇಲಾಖೆಯಲ್ಲಿ ಅಲ್ಲಿ ಅರಣ್ಯ ಪ್ರದೇಶದಲ್ಲಿ ಹೂತಾಕಿದ್ರಿ ಅಂತ ಅರ್ಥ ಅರಣ್ಯ ಇಲಾಖೆ ಕಾಯ್ದೆ ಇಲ್ವಾ? ಅಕ್ರಮವಾಗಿ ಇವನು ಒಳಗಡೆ ಹೋಗಿದ್ದಾನೆ ಅಂತ ಅವನೇ ಒಪ್ಕೊಂಡಂಗಾಯ್ತಲ್ಲ, ಯಾಕೆ ಇನ್ನೂ ಅವನು ಅರೆಸ್ಟ್ ಮಾಡಿಲ್ಲ? ತಕ್ಷಣ ಅವನು ಅರೆಸ್ಟ್ ಮಾಡಬೇಕು. ಯಾರು ಅವನು ಹಿಂದಿದ್ದಾರೆ, ವಕೀಲರುಗಳು ಯಾರ್ಯಾರು, ದುಡ್ಡು ಎಲ್ಲಿಂದ ಬರುತ್ತೆ? ಯಾವ ವಿದೇಶಿ ಹಣ ಬರ್ತಾ ಇದೆಯಾ? ಎಸ್ ಡಿ ಪಿನವ್ರು ಬಂದು ಮಧ್ಯೆ ಬಂದಿದ್ದಾರೆ, ಅವ್ರಿಗೇನು ಕೆಲಸ ಇಲ್ಲಿ? ಹಾಗಾಗಿ ಎಲ್ಲ ಧರ್ಮೋದಿ ಧರ್ಮದ ವಿರೋಧಿಗಳಿಗೆ ತುಂಬ ಸ್ಪಷ್ಟವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ, ನಿಮ್ಮ ಪ್ರಯತ್ನ ಯಶಸ್ವಿ ಆಗಿಲ್ಲ. ಬರೀ ಗಾಳಿ ಆಂಜನೇಯ ದೇವಸ್ಥಾನವನ್ನು ಮುಟ್ಟಿದ ತಕ್ಷಣ ಅಲ್ಲಿ ಸುತ್ತಮುತ್ತಲಿರೋಂಥ ಹಿಂದೂ ಸಮಾಜ ಯುವಕರು ಪ್ರತಿಭಟನೆ ಮಾಡೋದಕ್ಕೋಸ್ಕರ ಸರ್ಕಾರ ಆಡಳಿತ ಮಂಡಳಿ ಕೈಗೆ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಕೊಟ್ಟಿದೆ. ಇಡೀ ಪ್ರಪಂಚಕ್ಕೆ ಪ್ರಖ್ಯಾತಿ ಆಗಿರೋಂಥ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನ, ಇಡೀ ದೇಶದ ಹಿಂದೂಗಳಿಗೆ ಪೂಜ್ಯದ ಪವಿತ್ರವಾದ ದೇವಸ್ಥಾನ ಧರ್ಮಸ್ಥಳದ ಆ ಒಂದು ಮಂಜುನಾಥ ಸ್ವಾಮಿ ದೇವಸ್ಥಾನ. ಹಾಗಾಗಿ ಅದನ್ನು ಮುಟ್ಟಂಥ ಪ್ರಯತ್ನವೇನಾರು ರಾಜ್ಯ ಸರ್ಕಾರ ತನ್ನ ವಶಕ್ಕೆ ತಗೊಂಡಂಥ ಪ್ರಯತ್ನ ಮಾಡಿದ್ರೆ ಅವತ್ತೇ ರಾಜ್ಯ ಸರ್ಕಾರ ಇಲ್ಲಿ ಇರಲ್ಲ. ಈ ಎಚ್ಚರಿಕೆಯನ್ನು ಕೂಡ ಕೊಡಕ್ಕೆ ಇಷ್ಟಪಡ್ತೇನೆ. ಕೇಳ್ತೀನಲ್ಲ, ಪತ್ರಿಕೆ ಟಿವಿನಲ್ಲಿ, ಪತ್ರಿಕೆಗಳಲ್ಲಿ, ಟಿವಿನಲ್ಲಿ ನನ್ನ ಹೆಸರು ಬರುತ್ತೆ ಅಂತೇಳಿ ದಿನಾ ಒಬ್ಬೊಬ್ರು ಉಟ್ಕೋತಾರೆ, ನಾನು ದೂರು ಕೊಡ್ತೀನಿ, ನಾನು ದೂರು ಕೊಡ್ತೀನಿ ಅಂತ. ಯಾರು ದೂರು ಕೊಡ್ತೀನಿ ಅಂತ ಬರ್ದಾರೋ ಅವನಂತ ದಾಖಲೆಗಳು ಇರಲ್ಲ. ಹಾಗಾಗಿ ತಕ್ಷಣ ಅರೆಸ್ಟ್ ಮಾಡ್ತಾ ಹೋಗ್ಲಿ ಸರ್ಕಾರ, ದೂರು ಕೊಡೋರು ಬರಲ್ಲ ಅವಾಗ. ಇದೆಲ್ಲ ನಾಟಕೀಯ ಕೃತಕತೆ. ಇದನ್ನ ಹಿಂದೂ ಸಮಾಜದ ಮೇಲೆ ಬೈದ್ರೆ ಪ್ರಚಾರ ಸಿಗುತ್ತೆ ಅನ್ನಂತ ಒಂದು ವ್ಯವಸ್ಥಿತವಾದ ಸಂಚು ಷಡ್ಯಂತ್ರ ನಡೆಸ್ತಾ ಇದ್ದಾರೆ ಧರ್ಮ ವಿರೋಧಿಗಳು. ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಗಮನಿಸಬೇಕು ಅಂತ ಎಚ್ಚರಿಕೆ ಕೊಡಕ್ಕೆ ಇಷ್ಟಪಡ್ತೇನೆ.